ಭಗವಂತ ವಿಷ್ಣುವಿನ 10 ಅವತಾರಗಳು. ಒಂದನೆಯ ಅವತಾರ ಮತ್ಸ್ಯ, ಅಂದರೆ ಮೀನು. ಮಾನವ ಕುಲವನ್ನು ಭೀಕರ ಪ್ರವಾಹದಿಂದ ರಕ್ಷಿಸಲು ವಿಷ್ಣು ಮೀನಿನ ರೂಪವನ್ನು ತೆಗೆದುಕೊಳ್ಳುತ್ತಾನೆ. ಜೀವಗಳನ್ನು ರಕ್ಷಿಸಲು ಋಷಿ ಮನುವಿಗೆ ದೋಣಿ ನಿರ್ಮಿಸಲು ಮಾರ್ಗದರ್ಶನ ನೀಡುತ್ತಾನೆ. ಎರಡನೇ ಅವತಾರ ಕೂರ್ಮ, ಅಂದರೆ ಆಮೆ. ಈ ರೂಪದಲ್ಲಿ ವಿಷ್ಣುವು ಸಮುದ್ರ ಮಂಥನದ ಸಮಯದಲ್ಲಿ ಮಂದರ ಪರ್ವತವನ್ನು ಬೆಂಬಲಿಸುತ್ತಾನೆ. ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನು ಪಡೆಯಲು ಸಹಾಯ ಮಾಡುತ್ತಾನೆ. ಮೂರನೇ ಅವತಾರ ವರಾಹ, ಅಂದರೆ ಹಂದಿ. ಭೂಮಿಯನ್ನು ಬ್ರಹ್ಮಾಂಡದ ಸಾಗರದಲ್ಲಿ ಮುಳುಗಿಸಿದ ರಾಕ್ಷಸ ಹಿರಣ್ಯಾಕ್ಷನಿಂದ ರಕ್ಷಿಸಲು ವಿಷ್ಣು ಹಂದಿಯ ರೂಪವನ್ನು ಕಾಣಿಸಿಕೊಳ್ಳುತ್ತಾನೆ. ನಾಲ್ಕನೇ ಅವತಾರ ನರಸಿಂಹ. ಈ ಅವತಾರವು ವಿಷ್ಣುವು ಅರ್ಧ ಮನುಷ್ಯ ಅರ್ಧ ಸಿಂಹದ ಉಗ್ರ ರೂಪವಾಗಿದ್ದು, ರಾಕ್ಷಸ ರಾಜ ಹಿರಣ್ಯಕಶಿಪುವನ್ನು ಸೋಲಿಸಲು ಈ ಅವತಾರವನ್ನು ತೆಗೆದುಕೊಂಡನು. ಹಿರಣ್ಯಕಶಿಪುವಿಗೆ ಬಹುತೇಕ ಅಜೇಯನಾಗುವ ವರವನ್ನು ನೀಡಲಾಯಿತು. ಐದನೇ ಅವತಾರ ವಾಮನ, ಅಂದರೆ ಕುಬ್ಜ. ವಿಷ್ಣು ಕುಬ್ಜ ಬ್ರಾಹ್ಮಣನಾಗಿ ಅವತರಿಸುತ್ತಾನೆ. ಅವನು ರಾಕ್ಷಸ ರಾಜ ಬಲಿಯಿಂದ 3 ಹೆಜ್ಜೆ ಭೂಮಿಯನ್ನು ಕೇಳುತ್ತಾನೆ. ನಂತರ 3 ಹೆಜ್ಜೆಗಳಲ್ಲಿ ವಿಶ್ವವನ್ನು ಆವರಿಸುತ್ತಾನೆ. ನಮ್ರತೆ ಮತ್ತು ಭಕ್ತಿಯನ್ನು ಪ್ರದರ್ಶಿಸುತ್ತಾನೆ. ಆರನೇ ಅವತಾರ ಪರಶುರಾಮ, ಅಂದರೆ ಯೋಧ ಋಷಿ. ಕೊಡಲಿಯನ್ನು ಹಿಡಿದಿರುವ ಯೋಧ ಋಷಿ ಪರಶುರಾಮನು ದುಷ್ಟತನವನ್ನು ತೊಡೆದುಹಾಕಲು ಮತ್ತು ಭೂಮಿಯ ಮೇಲೆ ಧರ್ಮವನ್ನು ಪುನಃಸ್ಥಾಪಿಸಲು ಜನಿಸುತ್ತಾನೆ. ಏಳನೇ ಅವತಾರ ರಾಮ, ರಾಮಾಯಣ ಮಹಾಕಾವ್ಯದ ನಾಯಕ. ರಾಮನ ಧ್ಯೇಯವೆಂದರೆ ತನ್ನ ಪತ್ನಿ ಸೀತೆಯನ್ನು ರಾಕ್ಷಸ ರಾಜ ರಾವಣನಿಂದ ರಕ್ಷಿಸುವುದು, ಕರ್ತವ್ಯ ಮತ್ತು ಸದ್ಗುಣಗಳ ಆದರ್ಶಗಳನ್ನು ಸಾಕಾರಗೊಳಿಸುವುದು. ಎಂಟನೇ ಅವತಾರ ಕೃಷ್ಣ. ತನ್ನ ಬೋಧನೆಗಳು ಮತ್ತು ದೈವಿಕ ವಿನೋದಕ್ಕೆ ಹೆಸರುವಾಸಿಯಾದ ಕೃಷ್ಣನು ಮಹಾಭಾರತದ ಪ್ರಮುಖ ಪಾತ್ರವಾಗಿದ್ದು, ಭಗವದ್ಗೀತೆಯಲ್ಲಿ ಬುದ್ಧಿವಂತಿಕೆಯನ್ನು ಕಲಿಸುತ್ತಾನೆ. ಒಂಬತ್ತನೇ ಅವತಾರ ಗೌತಮ ಬುದ್ಧ. ಬೌದ್ಧರಲ್ಲೇ ಭಿನ್ನಾಭಿಪ್ರಾಯವಿದ್ದರೂ ಕೆಲವು ಸಂಪ್ರದಾಯಗಳು ಬುದ್ಧನನ್ನು ವಿಷ್ಣುವಿನ ಅಭಿವ್ಯಕ್ತಿ ಎಂದು ಪರಿಗಣಿಸುತ್ತವೆ. ಅವನು ಕರುಣೆ ಮತ್ತು ಜ್ಞಾನೋದಯದ ಹಾದಿಯನ್ನು ಉತ್ತೇಜಿಸುತ್ತಾನೆ. ಹತ್ತನೇ ಅವತಾರ ಕಲ್ಕಿ. ಕಲ್ಕಿ ಒಂದು ಅವತಾರವಾಗಿದ್ದು, ಅವನು ಬಿಳಿ ಕುದುರೆಯ ಮೇಲೆ ಸವಾರಿ ಮಾಡಿ ಕತ್ತಿಯನ್ನು ಹಿಡಿದು ದುಷ್ಟತನವನ್ನು ಜಯಿಸಿ ಪ್ರಸ್ತುತ ಅವಧಿಗೆ ನಂತರ ಧರ್ಮವನ್ನು ಮರಳಿ ತರುತ್ತಾನೆ.